ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಪರಾಶರಂ ಮುನಿವರಂ ಕೃತಪೂರ್ವಾಹ್ನಿಕಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಮತ್ತೆ ಸ್ವಲ್ಪ ಗ್ರಹ ನಕ್ಷತ್ರ ತಾರೆಗಳ ವಿವರಣೆಯನ್ನೇ ಮುಂದುವರಿಸ್ತಾ ಧ್ರುವನ ಕೇಂದ್ರೀಕೃತವಾದ, ಆದರೆ ಗಾಳಿಯಿಂದ ಗ್ರಹ ನಕ್ಷತ್ರ ತಾರೆಗಳು ಬದ್ಧವಾದ ಸ್ಥಿತಿಯನ್ನ ಅದು ಚಲಿಸುವುದಕ್ಕೆ ಕಾರಣವಾದದ್ದು ಅಂತ ಹೇಳಿದ್ರು. ಸರ್ವೇ ಧ್ರುವೇ ನಿಬದ್ಧಾಸ್ತೆ ಭ್ರಮಂತೋ ಭ್ರಾಮಯಂತಿ ತಂ ವಾತರಶ್ಮಯ. ಗಾಳಿಯ ಕುಣಿಕೆಗಳಿಂದ ತಾರೆಗಳೆಲ್ಲವೂ ಕೂಡ ಧ್ರುವನನ್ನು ಕೇಂದ್ರೀಕರಿಸಿಕೊಂಡು ಅವನಿಗೆ ಅಂಟಿಕೊಂಡು ಭ್ರಮಂತಹ, ನೋಡಿ ಎಷ್ಟು ಚೆನ್ನಾಗಿದೆ, ಭ್ರಮಂತಹ ಭ್ರಾಮಯಂತಿ ತಂ. ಅವನನ್ನ ಧ್ರುವನನ್ನ ಆಶ್ರಯಿಸಿ ಸುತ್ತುತ್ತಾ ಇದ್ದಾವೆ. ಅವುಗಳ ಸುತ್ತ ಇರುವ ಇನ್ನಷ್ಟು ನಕ್ಷತ್ರ ರಾಶಿಗಳು ತಮ್ಮ ಸುತ್ತ ಇರುವ ಉಳಿದ ಗ್ರಹಗೋಲಗಳನ್ನು ಸುತ್ತಿಸ್ತಾ ಇವೆ. ಭ್ರಮಂತಹ ಭ್ರಾಮಯಂತಿ ಚ, ಭ್ರಮಂತಹ ತಾವು ಭ್ರಮಣಗೊಳ್ತಾ ಇದೆ, ಭ್ರಾಮಯಂತಿ ತಮ್ಮ ಸುತ್ತ ಇನ್ನಷ್ಟು ಜೀವರಾಶಿಗಳು. ಈಗ ಸೂರ್ಯ ಒಂದು ಕಡೆ ಧ್ರುವನನ್ನ ಕುರಿತು ಭ್ರಮಣಗೊಳ್ತಾ ಇದ್ದಾನೆ ಮತ್ತು ಸೂರ್ಯ ತನ್ನ ಸುತ್ತ ಒಂದಿಷ್ಟನ್ನ ಸುತ್ತುವಂತೆ ಮಾಡ್ತಾ ಇದ್ದಾನೆ. ಅಂದ್ರೆ ಇದು ನಾವಿವತ್ತೇನು ಹೇಳ್ತಾ ಇದ್ದೇವೆ ಅದಕ್ಕೆ ಪೂರಕವಾಗಿ ಇದೆ.
ಅಂದ್ರೆ ಇದು ಇಲ್ಲಿ ಕಂಡ ಸಂಗತಿ. ಇನ್ನು ಇದ್ರ ಮೇಲೆ ಇನ್ನೇನಾದ್ರೂ ಚಿಂತನೆಗಳಿದ್ದು ಇದಕ್ಕೆ ವಿರುದ್ಧವಾದ ಮಾತುಗಳು ಬಂದಾಗ ಹೊಸ ಆಲೋಚನೆ ಮಾಡಬೇಕಾದ ಅಂಶಗಳು ಸಿಗಬಹುದು. ಆದ್ರೆ ತೀರಾ ಪ್ರಾಚೀನರಿಗೆ ಏನು ಗೊತ್ತಿರ್ಲಿಲ್ಲ, ಬರೀ ದಡ್ರು ಅನ್ನೋ ತರ ಮಾತಾಡ್ಲಿಕ್ಕೆ ಅವಕಾಶವಿಲ್ಲ. ಇದು ಯಾರು ನಿನ್ನೆ ಇವತ್ತು ಸೇರಿಸಿದ ಶ್ಲೋಕಗಳಲ್ಲ, ಇದು ಈ ಪಾಶ್ಚಾತ್ಯರು ಕಣ್ಬಿಡುವ ಮುಂಚೆನೆ ಇದ್ದ ಸಾಲುಗಳು. ಆದ್ರಿಂದಾಗಿ ಇಷ್ಟು ಸ್ಪಷ್ಟವಾಗಿ ಸರ್ವೇ ಧ್ರುವೇ ನಿಬದ್ಧಾಸ್ತೆ, ಎಲ್ಲ ಗ್ರಹ ನಕ್ಷತ್ರ ತಾರೆಗಳು ಗ್ರಹವನ್ನು ಧ್ರುವನನ್ನು ಆಶ್ರಯಿಸಿದ್ದಷ್ಟೇ ಅಲ್ಲದೆ ತಾವು ಸುತ್ತುತ್ತಾವೆ, ಸುತ್ತಿ ತಮ್ಮ ಸುತ್ತ ಒಂದಿಷ್ಟು ಸಂಗತಿಗಳನ್ನ ಸುತ್ತಿಸ್ತಾವೆ. ಭ್ರಾಮಯಂತಿ ಚ ತೈಲಪೀಡಾ ಯಥಾ ಚಕ್ರಂ ಭ್ರಮಂತೋ ಭ್ರಾಮಯಂತಿ ವೈ ತಥಾ ಭ್ರಮಂತಿ ಜ್ಯೋತಿಂಷಿ ವಾತವಿದ್ಧಾನಿ ಸರ್ವಶಃ. ಮುಂದೆ ಹೋಗೋಣ ಚೂರು. ತೈಲಪೀಡಾ ಯಥಾ ಚಕ್ರಂ ಭ್ರಮಂತೋ ಭ್ರಾಮಯಂತಿ ವೈ. ನೀವು ಚಕ್ರ ತಿರುಗುದು ನೋಡಿದಾಗ ಅದು ತಾನು ತಿರುಗುವುದು ಮಾತ್ರ ಅಲ್ಲದೆ ತನ್ನ ಮೇಲೆ ಇರುವ ವಸ್ತುಗಳನ್ನೆಲ್ಲವನ್ನು ತಿರುಗಿಸುತ್ತೆ. ಆದ್ರೆ ಇಲ್ಲಿ ಅದರ ಸುತ್ತ ತಿರುಗಿಸುವುದು ಅನ್ನುವುದು ನಮಗೆ ಕಾಣದೇ ಇದ್ರೂ ಕೂಡ ತೈಲಪೀಡ ಅದು ಎಣ್ಣೆ ಚೆನ್ನಾಗಿ ಹಚ್ಚಿದ್ರೆ ಮಾತ್ರ ಆ ರೀತಿ ಚೆನ್ನಾಗಿ ತಿರುಗುತ್ತೆ. ಚಕ್ರ ಭ್ರಮಣ ಅಂತ ನಾವು ಹೇಳ್ತೇವಲ್ಲ, ವೀಲು ತಿರುಗುದಕ್ಕೆ ಗ್ರೀಸ್ ಹಾಕ್ತಾರೆ. ಅದು ಹಾಕದೇ ಇದ್ರೆ ಒಂದು ಕರಕರ ಶಬ್ದ ಬರುತ್ತೆ, ಒಂದು ಅಲ್ಲೇ ರಸ್ಟ್ ಹಿಡಿದು ನಿಂತು ಬಿಡುತ್ತೆ. ಆ ಕಬ್ಬಿಣದ ಅಥವಾ ಯಾವುದೇ ಪದಾರ್ಥಗಳ ಸಿಕ್ಕಿ ಹಾಕಿಕೊಳ್ಳುವಿಕೆ ಆಗದಂತೆ, ಸಿಕ್ಕಿ ಹಾಕಿಕೊಳ್ಳದಂತೆ ತಪ್ಪಿಸಿಕೊಳ್ಳಿಕ್ಕೋಸ್ಕರ, ತಡೆಯನ್ನ ನಿವಾರಿಸುವುದಕ್ಕೋಸ್ಕರ ಜಿಡ್ಡಿನ ಪದಾರ್ಥವನ್ನ ಹಾಕ್ತಾರೆ. ಆಗ ಅದು ತಾನು ಸುತ್ತುತ್ತಾ ತನ್ನ ಮೇಲಿರುವ ಎಲ್ಲಾ ವಸ್ತುಗಳನ್ನು ಸುತ್ತಿಸುತ್ತೆ. ಹಾಗೆ ಜ್ಯೋತಿಂಶಿ ಭ್ರಮಂತಿ, ಜ್ಯೋತಿಷಗಳು ಭ್ರಮಣಗೊಳ್ಳುತ್ತವೆ. ವಾತವಿದ್ಧಾನಿ ಸರ್ವಶಃ, ಯಾವಾಗ್ಲೂ ವಾತವಿದ್ಧಾನಿ ಎನ್ನುವ ಶಬ್ದದ ಮೂಲಕ ಗಾಳಿಯೇ ಈ ಜಗತ್ತನ್ನ ರಥ ಅರ ಇವ ರಥನಾಭೌ ಸರ್ವಂ ಪ್ರಾಣೇ ಪ್ರತಿಷ್ಠಿತಂ ಅಂತ ಉಪನಿಷತ್ತು ಹೇಳಿದ ಅಷ್ಟೂ ವಿವರ ನಾವು ಈ ಅಧ್ಯಾಯದಲ್ಲಿ ನೋಡ್ತಾ ಇದ್ದೇವೆ. ಮತ್ತೆ ಉಪನಿಷತ್ತು ಬಂತು, ಮತ್ತೆ ವೇದ ಮಂತ್ರಗಳ ಚಿಂತನೆ ಬಂತು. ವೇದದಲ್ಲಿ ತುಂಬಾ ಕಡೆ ವಾಯು ಇಡೀ ಜಗತ್ತನ್ನು ಹೊತ್ತು ನಿಂತಿದ್ದಾನೆ ಅಂತಿದೆ. ಸಂಹಿತೆಗಳಲ್ಲೂ ಅನೇಕ ಸೂಕ್ತಗಳಲ್ಲಿ ಆ ಮಾತುಗಳು ಬರ್ತವೆ. ಅದನ್ನ ಅಲ್ಲಿ ಓದಿದ್ರೆ ಗೊತ್ತೇ ಆಗಲ್ಲ ಅದೇನು ಅಂತ. ಇಲ್ಲಿ ಜ್ಯೋತಿಂಶಿ ವಾತವಿದ್ಧಾನಿ, ಈ ಸಕಲ ಜ್ಯೋತಿಸ್ಸುಗಳು ಕೂಡ ವಾತದಿಂದ ಕಟ್ಟಿ ಹಾಕಲ್ಪಟ್ಟವುಗಳು. ಎರಡು ಅರ್ಥ, ಒಂದು ಒತ್ತಿಕೊಂಡು ಮುಂದಕ್ಕೆ ಕಳಿಸುತ್ತೆ. ಅಲ್ಲಿ ನಿಲ್ಲಿಕ್ಕಾಗುದಿಲ್ಲ, ಅಲ್ಲಿ ಗಾಳಿ ಮತ್ತೆ ಮುಂದೆ ಕಳಿಸುತ್ತೆ, ಅಲ್ಲೂ ನಿಲ್ಲಿಕ್ಕಾಗುದಿಲ್ಲ, ಅಲ್ಲೂ ಗಾಳಿ ಮುಂದೆ ಕಳಿಸುತ್ತೆ. ಹೀಗೆ ಇಡೀ ಅದು ಸುತ್ತಲಿಕ್ಕೆ ಒಂದು ಹಂತದಲ್ಲಿ ಇದೇ ರೀತಿ ಸುತ್ತುವುದಕ್ಕೆ, ಎಲ್ಲೋ ಗಾಳಿ ಬೀಸ್ತು ಅಂದ್ರೆ ಒಂದ್ ಕಡೆ ಹೋಗಿ ಢಬ್ ಅಂತ ಇನ್ನೊಂದಕ್ಕೆ ಹೊಡೆಯಿತು ಅಂತ ಅನ್ನುವ ಹಾಗಲ್ಲ, ಗಾಳಿ ವ್ಯವಸ್ಥಿತವಾಗಿ ಅದನ್ನ ಪೆಟ್ಟುಕೊಟ್ಟು ಮುಂದಕ್ಕೆ ಕಳಿಸುತ್ತೆ, ಚೆನ್ನಾಗಿ ಅದನ್ನ ಮುಂದೆ ನುಗ್ಗುವಂತೆ ಮಾಡುತ್ತೆ. ಅಂದ್ರೆ ಆ ರೀತಿ ಆ ಪ್ರಯಾಣದಲ್ಲಿ ಒಂದು ವ್ಯವಸ್ಥಿತವಾದ ಸುತ್ತುವಿಕೆ ಇದೆ. ಸುಮ್ಮನೆ ಭ್ರಮಣ ಅಂತ ಹೇಳಿ ತಲೆ ಸುತ್ತಿ ಬಿದ್ದ ಹಾಗೆ ಬೀಳುವುದಲ್ಲ ಅದು. ಅದಕ್ಕೊಂದು ಉದಾಹರಣೆ ಕೊಡ್ತಾರೆ ತುಂಬಾ ಚೆನ್ನಾಗಿ. ಅಲಾತ ಚಕ್ರವಾದ್ಯ ವದ್ಯಾಂತಿ ವಾತ ಚಕ್ರೇ ರಿತಾನಿತು ಯಸ್ಮಾತ್ ಜ್ಯೋತಿಂ ಶಿವಹತಿ ಪ್ರವಹಸ್ತೇನ ಸಸ್ಮೃತ. ಈ ಪ್ರಾಣನಿಗೆ ಮತ್ತೊಂದು ಹೆಸರು ಪ್ರವಾಹ ಅಂತ. ಪ್ರಕೃಷ್ಟಂ ವಹಂತಿ. ಎರಡು ರೀತಿಯಲ್ಲಿ ಇದನ್ನು ಅರ್ಥೈಸಿಕೊಳ್ಬೇಕಾದ್ದಿದೆ. ನಮ್ಮ ಈ ಭೂಮಿಯ ಒಳಗೆ ಏನು ಗಾಳಿ ಸುತ್ತುತ್ತಾ ಎಲ್ಲ ವಸ್ತುಗಳನ್ನ ಅದು ನಿಲ್ಲಿಸತ್ತೆ ಅಥವಾ ಓಡಾಡಿಸುತ್ತೆ, ಅದಕ್ಕೆ ಕಾರಣನಾದ ಒಬ್ಬ ಪ್ರಾಣ ಇದ್ದಾನೆ, ಪ್ರವಾಹ ವಾಯು ಅಂತ ಅವನನ್ನು ಕರೀತಾರೆ. ಇನ್ನು ಇಡೀ ಜಗತ್ತಿನ ವಿಷಯಕ್ಕೆ ಬಂದಾಗ, ಧ್ರುವನನ್ನ ಆಧರಿಸಿಕೊಂಡು ಬಂದಾಗ ಅಲ್ಲಿ ಪ್ರವಾಹ ಅಂದ್ರೆ ಮುಖ್ಯ ಪ್ರಾಣನೇ. ಈ ಪ್ರಾಣನ ಬಗ್ಗೆ ಹೇಳಿದ್ದಲ್ಲ, ನಮ್ಗೆ ಇಲ್ಲಿ ಉಸಿರಾಟಕ್ಕೆ ಸಂಬಂಧಪಟ್ಟ ಗಾಳಿಯನ್ನ ನಿಯಂತ್ರಿಸುವವ ಅವನು ಗಾಳಿಯಿಂದಲೇ ಎಲ್ಲವನ್ನು ಹಿಡಿದು ಹಾಕುವನಾದ್ರಿಂದ ಎಲ್ಲರ ಉಸಿರನ್ನು ಹಿಡಿದು ಹಾಕ್ತಾನೆ, ಎಲ್ಲರನ್ನ ತಿರುಗಿಸ್ತಾನೆ. ಈಗ ನಾವು ದೇಹದಲ್ಲಿ ಓಡಾಡ್ತಾ ಇದ್ದೇವೆ ಅಂದ್ರೆ ಅದಕ್ಕೆ ಕಾರಣ ಪ್ರಾಣನ ಆಶ್ರಯದಲ್ಲಿ ಪ್ರವಾಹವಾಯು ಈ ಕಾರ್ಯವನ್ನ ಜಗತ್ತಿನ ಎಲ್ಲ ಜೀವರಾಶಿಗಳನ್ನ ನಡೆಸುವುದಕ್ಕೋಸ್ಕರ ಕಟಿಬದ್ಧನಾಗಿ ಭಗವಂತನ ಸೇವೆ ಅಂತ ಮಾಡ್ತಾ ಇರ್ತಾನೆ. ಆದ್ರೆ ಈ ಪ್ರಪಂಚದ ಪ್ರವಾಹ ಅಂತ ಹೇಳುವಾಗ ಅಲಾತ ಚಕ್ರವದ್ಯಾಂತಿ. ಅಲಾತ ಚಕ್ರ ಅಂದ್ರೆ ನೀವು ಕೃಷ್ಣಾಷ್ಟಮಿಯ ಸಂದರ್ಭದಲ್ಲಿ ವಿದ್ಯಾಪೀಠಕ್ಕೆ ಬಂದಿದ್ರೆ, ಅಥವಾ ಅಲ್ಲಿ ಅಂತಲ್ಲ, ಅಲ್ಲಿ ಮಾತ್ರ ಅಲ್ಲ, ಬೇರೆ ಕಡೆನೂ ಈ ಕೆಲವೊಂದು ಸರ್ತಿ ಕುಣಿದು ಕುಪ್ಪಳಿಸುವಂತಹ ಉತ್ಸವಗಳಲ್ಲಿ ಎಲ್ಲಾ ಕಡೆಯಲ್ಲೂ ಕೂಡ ಬೆಂಕಿಯ ಒಂದು ಉಂಡೆಯನ್ನ ಮಾಡಿ, ಉಂಡೆ ಮಾಡುವುದು ಅಂತಂದ್ರೆ ಒಂದು ಕಬ್ಬಿಣದ ಇದಕ್ಕೆ ಗುಂಡಿಗೆ ಬಟ್ಟೆ ಸುತ್ತಿ ಅದನ್ನು ಎಣ್ಣೆಯಲ್ಲಿ ಮುಳುಗಿಸಿ ಅದಕ್ಕೆ ಬೆಂಕಿ ಕೊಟ್ರೆ ಅದು ಮತ್ತೆ ಆರಲ್ಲ. ಅದಕ್ಕೊಂದು ಸರಪಳಿ ಕಟ್ಟಿ ಅದನ್ನು ನೀವು ಜೋರಾಗಿ ತಿರುಗಿಸಿದ್ರೆ ವಸ್ತುತಃ ಒಂದೇ ಗುಂಡಿನಲ್ಲಿ ಬೆಂಕಿ ಇರುವುದು.
ಮತ್ತು ಅದು ಸರಪಣಿಯಿಂದ ಹಿಡಿದಿಟ್ಟು ನೀವು ಸುತ್ತಿದಾಗ ಮಾತ್ರ ಅದನ್ನು ಅಂದ್ರೆ ಹಿಡ್ಕೊಳ್ಳಿಕ್ಕಾಗುದು, ನೀವು ಕೈಯಲ್ಲಿ ಹಿಡ್ಕೊಂಡು ಸುತ್ತಿಸ್ಲಿಕ್ಕಾಗಲ್ಲ. ಆದ್ರೆ ಆ ಸರಪಣಿ ನೀವು ಹೀಗೆ ಜೋರಾಗಿ ಚಕ್ರದ ಹಾಗೆ ತಿರುಗಿಸಿದಾಗ ಇಡೀ ಬೆಂಕಿಯ ಒಂದು ಚಕ್ರವೇ ನಿರ್ಮಾಣ ಆದ ಹಾಗೆ ಕಾಣುತ್ತೆ ನಿಮಗದು. ಈಗ ನಾವು ಓಡುವಾಗ ನಾನು ಇಲ್ಲೂ ಇದ್ದೇನೆ ಅಲ್ಲೂ ಇದ್ದೇನೆ ಅಂತ ಅನ್ಸಲ್ಲ. ನಾನು ಇಲ್ಲಿಂದ ಹೀಗೆ ಹೋಗುವಾಗ ನಿಮ್ಗೆ ಓ ನಾನು ಇಲ್ಲಿ ಹೋಗ್ತಾ ಇದ್ದೇನೆ ಅಂತ ಗೊತ್ತಾಗುತ್ತೆ. ನಿಮ್ಗೆ ಆ ಬೆಂಕಿಯ ಚಕ್ರ ಮಾಡುವಾಗ ಏನು ವಿಚಿತ್ರ ಗಮನಿಸಿ, ಆ ಚಕ್ರದ ಮಧ್ಯದಲ್ಲಿ ಗ್ಯಾಪೇ ಕಾಣಿಸಲ್ಲ. ಒಂದೇ ಗುಂಡು ನೀವು ಜೋರಾಗಿ ತಿರುಗಿಸುವಾಗ, ಅದು ತಿರುಗಿಸುವಾಗ ಕೇವಲ ಗುಂಡಿದ್ದ ಜಾಗದಲ್ಲಿ ಮಾತ್ರ ಬೆಳಕು ಕಾಣುದು, ಇಡೀ ಚಕ್ರ ಒಂದು ರೌಂಡ್ ಹೊಡೆದ ಹಾಗೆ ಕಾಣಿಸ್ತಾ ಇರುತ್ತೆ. ಅಂದ್ರೆ ಅಷ್ಟು ವೇಗವಾಗಿ ಅದು ತಿರುಗ್ತಾ ಇರುತ್ತೆ. ಅದಕ್ಕೆ ಅಲಾತ ಚಕ್ರ ಅಂತ ಕರೀತಾರೆ. ಹಾಗೆ ಈ ಜಗತ್ತಿನ ಎಲ್ಲ ಜೀವರ ಜ್ಯೋತಿಸ್ಸುಗಳು, ನೀವು ತುಂಬಾ ಗಾಢವಾದ ನಕ್ಷತ್ರಗಳ ರಾಶಿಯ ಚಿತ್ರವನ್ನ, ಅಂದ್ರೆ ಅದು ಚಿತ್ರ ಒಂದು ಸ್ಟಿಲ್ ಕಾಣುವಾಗ ನಿಮ್ಗದು ಮುದ್ದೆ ಬಿದ್ದಾಗಿರುತ್ತೆ. ಅದನ್ನ ಅಕಸ್ಮಾತು ರೆಕಾರ್ಡ್ ಮಾಡಿ ನಾವು ನೋಡಿದ್ರೆ, ಕಂಟಿನ್ಯೂ ಆಗಿ ಅದನ್ನ ಒಂದಾದ್ಮೇಲೆ ಒಂದನ್ನು ಜೋಡಿಸಿ ನೋಡಿದ್ರೆ ನಿರಂತರವಾಗಿ ಬೆಳಕಿನ ರಾಶಿ ತಿರುಗಿದ ಹಾಗೆ ಕಾಣಿಸ್ತಾ ಇರುತ್ತೆ. ವಸ್ತುತಃ ಅದು ಎಷ್ಟು ವೇಗವಾಗಿ ಹೋಗ್ತಾ ಇರುತ್ತೆ, ನಮ್ಗೆ ಆ ವೇಗವನ್ನ ಇಷ್ಟು ದೂರದಲ್ಲಿ ಕಾಣದಷ್ಟು ದೂರದಲ್ಲಿದೆ, ಅದರಿಂದ ನಮ್ಗೆ ಅದರ ಚಲಿಸ್ತಾನೆ ಇಲ್ವೋ ಏನೋ ಅನ್ನುವ ಹಾಗೆ ಅದು ಕಾಣಿಸ್ತಿರುತ್ತೆ. ಆದ್ರೆ ಚಲಿಸ್ತಾ ಇದೆ ಅಂತ ನಮಗೆ ಗಮನಿಸ್ಲಿಕ್ಕೆ ಆಗುದು ಯಾವುದು ಅಂದ್ರೆ, ಸೂರ್ಯನನ್ನ ನಾವು ಗಮನಿಸಿದ್ರೆ ಬಹಳ ಗಂಭೀರವಾಗಿ ಸೂರ್ಯನ ನಾವು ದಿಟ್ಟಿಸಿದ್ರೆ ಅದರ ಸುತ್ತ ಒಂದು ಚಲನೆ ಇದೆ ಅಂತ ಅನ್ನೋದು ನಮಗೆ ಆ ಬೆಳಕಿನ ಚಲನೆಯಿಂದ ಗೊತ್ತಾಗ್ತಾ ಹೋಗುತ್ತೆ. ಯಸ್ಮಾತ್ ಜ್ಯೋತಿಂಶಿ ವಹತಿ, ವಾತದ ಚಕ್ರದಲ್ಲಿ ಈರಿತಾನಿ ಪ್ರೇರಣೆಗೊಂಡಂತಹ ಈ ಗ್ರಹ ನಕ್ಷತ್ರ ತಾರೆಗಳೆಲ್ಲ ತಿರುಗ್ತಾ ಇವೆ. ಅದರಿಂದಾಗಿ ಪ್ರಾಣನಿಗೆ ಪ್ರವಾಹ ಅಂತ ಹೆಸರು. ಶಿಶುಮಾರಸ್ತು ಯಃ ಪ್ರೋಕ್ತಃ ಸದ್ರುವೋ ಯಾತಿ ತಿಷ್ಠತಿ ಸನ್ನಿವೇಶಂಚ ತಸ್ಯಾಪಿ ಶೃಣುಷ್ವ ಮುನಿಸತ್ತಮ. ಶಿಶುಮಾರಸ್ತು ಯಃ ಪ್ರೋಕ್ತಃ, ಹಿಂದೆ ಶಿಶುಮಾರ ಅಂತ ಶಿಂಶುಮಾರ ಅಂತ ಒಂದು ಶಬ್ದವನ್ನು ಪ್ರಯೋಗ ಮಾಡಿದ್ರು. ಸಧ್ರುವ ಯತ್ರ ತಿಷ್ಠತಿ, ಅವನ ಬಾಲದ ತುದಿಯಲ್ಲಿ ನಿಂತವನು ಧ್ರುವ. ಧ್ರುವ ಎಲ್ಲಿ ನಿಂತಿದ್ದಾನೋ ಅವನನ್ನ ಶಿಶುಮಾರ ಅಂತ ಕರೀತಾರೆ. ಅಂದ್ರೆ ಧ್ರುವ ಎಲ್ಲದರ ಕೇಂದ್ರ. ಆದ್ರೆ ಧ್ರುವನಿಗೆ ಕೇಂದ್ರ ಯಾರು ಅಂದ್ರೆ ಶಿಂಶುಮಾರ, ಅದು ಭಗವಂತನದ್ದೇ ರೂಪ. ಸರ್ವ ಸನ್ನಿವೇಶಂಚ ತಸ್ಯಾಪಿ ಶೃಣುಷ್ವ ಮುನಿಸತ್ತಮ, ಅದು ಹೇಗೆ ಅಲ್ಲಿ ನೆಲೆಸಿದೆ ಅನ್ನೋದನ್ನ ನಾನು ಸ್ವಲ್ಪ ಹೇಳ್ತೇನೆ. ಯದಹ್ನಾ ಕುರುತೆ ಪಾಪಂ ತಂ ದೃಷ್ಟ್ವಾ ನಿಶಿಮುಚ್ಯತೆ ಯಾವಂತ್ಯಶ್ಚೈವ ತಾರಾಸ್ತಾಃ ಶಿಶುಮಾರಾಶ್ರಿತಾ ದಿವಿ. ಮುಂದೆ ಹೋಗೋಣ ಸ್ವಲ್ಪ. ಹಗಲಿನಲ್ಲಿ ನಾವು ಮಾಡಿದ ತಪ್ಪುಗಳನ್ನೆಲ್ಲ ನಾವು ಸಂಜೆಯ ಹೊತ್ತು ಉತ್ತರದ ದಿಕ್ಕಿನಲ್ಲಿರುವ ಧ್ರುವನ ಸನ್ನಿಧಾನವನ್ನು ನೆನೆದು ಅದು ಶಿಶುಮಾರನ ಬುಡದಲ್ಲಿ ಶಿಶುಮಾರಾಶ್ರಿತಾ ದಿವಿ ಅಂತ ಚಿಂತಿಸಿದ್ರೆ ನಿಶಿ ಮುಚ್ಯತೆ. ರಾತ್ರಿ ಆ ಶಿಶುಮಾರನನ್ನು ಮತ್ತು ಧ್ರುವನನ್ನು ಸ್ಮರಿಸಿದ್ರೆ ಹಗಲಿನಲ್ಲಿ ಮಾಡಿದ ತಪ್ಪುಗಳೆಲ್ಲ ದೋಷಗಳೆಲ್ಲ ನಷ್ಟವಾಗುತ್ತೆ. ಯಾವಂತ್ಯಶ್ಚೈವ ತಾರಾಸ್ತಾಹ ಶಿಶುಮಾರಾಶ್ರಿತಾ ದಿವಿ, ಎಷ್ಟು ತಾರಾ ಗಣ ಇದೆಯೋ ಅದೆಲ್ಲವೂ ಈ ಧ್ರುವನನ್ನ ಆಶ್ರಯಿಸಿ ತಾರಾ ಸಹಿತವಾದ ಧ್ರುವನನ್ನು ಆ ಶಿಶುಮಾರದ ಶಕ್ತಿ ಧರಿಸಿದೆ. ಯದಹ್ನಾ ಕುರುತೆ ಪಾಪಂ ತದ್ ದೃಷ್ಟ್ವಾ ತಂ ದೃಷ್ಟ್ವಾ ನಿಶಿಮುಚ್ಯತೆ ಯಾವಂತಶ್ಚೈವ ತಾರಾಸ್ತಾಹ ಶಿಶುಮಾರಾಶ್ರಿತಾ ದಿವಿ. ಎಷ್ಟು ತಾರೆಗಳು ಶಿಶುಮಾರನನ್ನು ಆಶ್ರಯಿಸಿ ತುಂಬಿದೆಯೋ ಅಷ್ಟು ಪಾಪಗಳು ಕೂಡ ಶಿಶುಮಾರನ ಸ್ಮರಣೆ, ಧ್ರುವನ ಸ್ಥಾನದಿಂದ ಎಲ್ಲ ಗ್ರಹ ನಕ್ಷತ್ರಗಳನ್ನು ಹೊತ್ತು ನಿಂತಿರುವ ಧ್ರುವದ ನೆಲೆಯಾದತ್ತ ಶಿಶುಮಾರನ ಸ್ಮರಣೆಯಿಂದ ಪರಿಹಾರ ಆಗುತ್ತೆ. ತಾವಂತೇವತು ವರ್ಷಾಣಿ ಜೀವತ್ಯಭ್ಯಾಧಿಕಾನಿ ಚ. ತಾವಂತ್ಯೇವ ವರ್ಷಾಣಿ, ಎಷ್ಟು ನಕ್ಷತ್ರಗಳಿವೆಯೋ ಅಷ್ಟು ವರ್ಷಗಳು ಅಭ್ಯಧಿಕಾನಿ ಚ, ಅದು ನಮ್ಗೆ ಕಾಣಿಸುವಷ್ಟು ವರ್ಷ ಅಲ್ಲ, ಕಾಣಿಸದ ಇನ್ನೆಷ್ಟೋ ತಾರೆಗಳಿದೆ, ಅಥವಾ ಕಾಣದೇ ಇರುವಂತಹ ತಾರೆಯ ಸಂಖ್ಯೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡ್ರೆ ಅಷ್ಟು ಕಾಲ ಈ ನಕ್ಷತ್ರಗಳು ಒಂದೊಂದು ಕೂಡ ಒಂದೊಂದು ಕಡೆ ಬಾಳ್ತಾವೆ. ತಾವಂತೇವತು ವರ್ಷಾಣಿ, ಅಷ್ಟು ವರ್ಷ ಕಾಲ ಇದ್ದೇ ಇರುತ್ತೆ. ತಾವಂತೇವತು ವರ್ಷಾಣಿ ತಾವಂತಿ ವರ್ಷಾಣಿ ಜೀವತ್ತೇವ, ಜೀವಿಸೇ ಜೀವಿಸ ಅಭ್ಯಧಿಕಾನಿಚ, ಇನ್ನೂ ಹೆಚ್ಚು ಬದುಕುವ, ಅಂದ್ರೆ ಅವುಗಳ ಆಯುಷ್ಯ ಅಷ್ಟು ದೀರ್ಘ ಅಂತ. ಅಂದ್ರೆ ಯೋಚನೆ ಮಾಡಬೇಕಾದ್ದು ಅದು ನಮ್ಮ ಅಳತೆಗೆ ಸಿಗದೇ ಇರುವ ಆಯುಷ್ಯ, ನಾವು ಅಂದುಕೊಂಡದ್ದಕ್ಕಿಂತ ಹೆಚ್ಚೇ ಬದುಕತ್ತೆ ಅಂತ. ಆದ್ರೆ ಅವುಗಳ ಬದುಕನ್ನು ಹೇಳುವಾಗ ನಕ್ಷತ್ರಗಳ ಸಂಖ್ಯೆಯನ್ನು ಹೇಳುವುದರ ಮೂಲಕ ಏನ್ ಹೇಳಿದ್ರು ಅಂದ್ರೆ, ನಕ್ಷತ್ರಗಳ ಸಂಖ್ಯೆಯು ಕೂಡ ನೀವು ಲೆಕ್ಕ ಮಾಡಿ ಮುಗಿಸ್ಲಿಕ್ಕೆ ಆಗದೆ ಇರುವಂತದ್ದು ಅಂತ. ಅಭ್ಯಧಿಕ ನಿಜ, ಇನ್ನು ಹೆಚ್ಚೇ ಬದುಕ್ತಾವೆ ಅವುಗಳು ಅಂತ. ಉತ್ತಾನಪಾದಸ್ತಸ್ಯಾಘೋ ತಸ್ಯಾಧೋ ವಿಜ್ಞೇಯೋ ಹ್ಯುತ್ತರೋ ಹನು ಯಜ್ಞೋಧರಶ್ಚ ವಿಜ್ಞೇಯ ಧರ್ಮೋ ಮೂರ್ಧಾನಮಾಶ್ರಿತ. ಉತ್ತಾನಪಾದ ಅದರ ಅಧಃ ಕೆಳಗಿದ್ದಾನೆ. ಉತ್ತರ ಹನು ಯಜ್ಞ ಅಧರಶ್ಚ ವಿಜ್ಞೇಯ ಧರ್ಮೋ ಮೂರ್ಧಾನಮಾಶ್ರಿತ. ಉತ್ತಾನಪಾದ ತಸ್ಯ ಅಧಃ ವಿಜ್ಞೇಯ. ಉತ್ತರ ಹನು ಯಜ್ಞ ಅಧರ, ಅಧರಶ್ಚ ವಿಜ್ಞೇಯ. ಅದರ ಕೆಳಗೆ ಇನ್ನೂ ಅದರ ಕೆಳಗಡೆ ಇವರಿಷ್ಟು ಜನ ಇದ್ದಾರೆ ಆ ಧ್ರುವನ ಕೆಳಭಾಗದಲ್ಲಿ. ಉತ್ತರ ಉತ್ತರೋ ಹನು, ಯಜ್ಞ ಅದರ ಅಧರ, ಧರ್ಮೋ ಮೂರ್ಧಾನಮಾಶ್ರಿತ, ಧರ್ಮ ಅದರ ಮೇಲ್ಭಾಗದಲ್ಲಿದೆ. ಹೃದಯ ನಾರಾಯಣಶ್ಚ ಅಸ್ತೆ ಅಶ್ವಿನೋ ಪಾದಪಾದಯೋ. ಹಾ ಸರಿ. ಉತ್ತರದ ಭಾಗದಲ್ಲಿ ಹನು ಅನ್ನೋನಿದ್ದಾನೆ, ಉತ್ತಾನಪಾದ ಅಧೋ ಭಾಗದಲ್ಲಿದ್ದಾನೆ, ಉತ್ತರದ ಭಾಗದಲ್ಲಿ ಹನು ಇದ್ದಾನೆ, ಇನ್ನೂ ಅದರ ಕೆಳಭಾಗದಲ್ಲಿ ಯಜ್ಞನಿದ್ದಾನೆ, ಮೇಲ್ಭಾಗದಲ್ಲಿ ಮೂರ್ಧಾನಮಾಶ್ರಿತ ಧರ್ಮ ಇದ್ದಾನೆ. ಹೃದಯ ನಾರಾಯಣ ನಾರಾಯಣ ನಾರಾಯಣಶ್ಚ, ಹೃದಯದಲ್ಲಿ ನಾರಾಯಣನಿದ್ದಾನೆ. ಅಶ್ವಿನವು ಮುಂದೋಗಿ ಚೂರು ಪೂರ್ವಪಾದಯೋ ಆಗ್ಲಿಲ್ಲ ಒಂಚೂರು. ಕೊನೆ ಶ್ಲೋಕ. ವರುಣಶ್ಚ ಅರ್ಯಮಾ ಚೈವ ಪಶ್ಚಿಮೇ ತಸ್ಯ ಸ್ರಕ್ತಿನಿ ಹೃದಿ ನಾರಾಯಣ ಅಶ್ವಿನೌ ಪೂರ್ವಪಾದಯೋ. ಬಲಭಾಗದ ಪಾದಕ್ಕೆ ಅಶ್ವಿಗಳು, ಪೂರ್ವಪಾದಯೋ ಅಂದ್ರೆ ಪೂರ್ವ ಭಾಗದ ಪಾದದ ನಡೆಯಲಿ, ಪೂರ್ವಪಾದಯೋ ಅಂತ ದ್ವಿವಚನ ಇರುವುದರಿಂದ ಪಾದದ ಪೂರ್ವ ಭಾಗದ ವ್ಯವಸ್ಥೆಯನ್ನ ಅಶ್ವಿ ದೇವತೆಗಳು ನೆಲೆಸಿ ತಮ್ಮ ಸೇವೆಯನ್ನ ಸಲ್ಲಿಸ್ತಾ ಇರ್ತಾರೆ. ವರುಣ ಅರ್ಯಮಾ ಚೈವ ಪಶ್ಚಿಮೆ, ಹಿಂಭಾಗದ ಪಾದವನ್ನು ಸಕ್ತಿನಿ ಅಂತಂದ್ರೆ ಹಿಮ್ಮಡಿ, ಹಿಮ್ಮಡಿಯನ್ನ ಪಶ್ಚಿಮ ಭಾಗದ ಹಿಮ್ಮಡಿಯನ್ನ ವರುಣ ಮತ್ತು ಅರ್ಯಮ ಆಶ್ರಯಿಸಿದ್ದಾರೆ. ಅಂದ್ರೆ ಶಿಶುಮಾರನ ಶರೀರದ ಎಲ್ಲ ಜಾಗಗಳಲ್ಲಿ ಯಾರ್ಯಾರು ಹೇಗೆ ಹೇಗೆ ನೆಲೆಸಿದ್ದಾರೆ ಅನ್ನೋದನ್ನ ಹೇಳ್ತಾ, ಪಶ್ಚಿಮದಲ್ಲಿ, ಪಶ್ಚಿಮ ಅಂದ್ರೆ ಪೂರ್ವದ ಹಿಂಭಾಗ, ಪೂರ್ವ ಭಾಗದಲ್ಲಿ ಪಾದಕ್ಕೆ ಅಶ್ವಿಗಳು, ಹಿಂಭಾಗಕ್ಕೆ ವರುಣ ಮತ್ತು ಅರ್ಯಮ. ಮುಂದೋಣ.
ಶಿಷ್ಣಃ ಸಂವತ್ಸರಸ್ತಸ್ಯ ಮಿತ್ರೋಪಾನಂ ಸಮಾಶ್ರಿತ. ಅದರ ಜನನಾಂಗದ ಸ್ಥಾನದಲ್ಲಿ ಸಂವತ್ಸರ, ಜನನಾಂಗದಲ್ಲಿ ಸಂವತ್ಸರ ಅಂತಂದ್ರೆ ಅಂದ್ರೆ ಆ ದೇವತೆ, ಅದು ಸಂವತ್ಸರ ಅಂತನ್ನೋದು ಪ್ರಾಣನ ಒಂದು ರೂಪ. ಅದಾದ್ಮೇಲೆ ಮಿತ್ರಶ್ಚ ಅಸ್ಯ ಅಪಾನಮಾಶ್ರಿತ ಅಂದ್ರೆ ಗುದದ ಭಾಗದಲ್ಲಿ ಅಪಾನವಾಯು ಇರುವ ಜಾಗ ಅದು. ಅಪಾನಂ ಆಶ್ರಿತ ಯಾರು? ಮಿತ್ರ. ಮಿತ್ರ ಆ ಭಗವತ್ ಸ್ವರೂಪದ ಅಪಾನ ಭಾಗದಲ್ಲಿ, ದೇಹದ ಕೊಳೆಯನ್ನ ವಿಸರ್ಜನೆ ಮಾಡುವ ಜಾಗದಲ್ಲಿ ನೆಲೆಸಿದ್ದಾನೆ. ಪುಚ್ಛೋಗ್ನಿಶ್ಚ ಮಹೇಂದ್ರಶ್ಚ ಕಶ್ಯಪೋ ತಥೋ ಧ್ರುವಃ ತಾರಕಾ ಶಿಶುಮಾರಸ್ಯ ನಾಸ್ತಮೇತಿ ಚತುಷ್ಟಯಂ. ಪುಚ್ಛೋಗ್ನಿ, ಬಾಲದಲ್ಲಿ ತುದಿಯಲ್ಲಿ ಅಗ್ನಿ ಇದ್ದಾನೆ. ಅಷ್ಟೇ ಅಲ್ಲ, ಮಹೇಂದ್ರಶ್ಚ ಕಶ್ಯಪಃ ತತಃ ಧ್ರುವಃ ತಾರಕಾಃ ಶಿಶುಮಾರಸ್ಯ ನಾಸ್ತಮೇತಿ ಚತುಷ್ಟಯಂ ನ ಅಸ್ತಂ ಏತಿ. ಇವಿಷ್ಟು ಯಾವಾಗಲೂ ಬಾಲದ ತುದಿಯಲ್ಲಿ ಇರುವಂಥದ್ದು. ಮಹೇಂದ್ರ, ಕಶ್ಯಪ, ಧ್ರುವ, ಈ ತಾರಕಗಳು ಎಂದೂ ಕೂಡ ಮರೆಯಾಗುವುದು ಅಂತಿಲ್ಲ ಈ ಪುಚ್ಛದ ತುದಿಯಲ್ಲಿ ಇರುವುದರಿಂದಾಗಿ. ಅದು ಎಲ್ಲವನ್ನು ಕೂಡ ಬೆಳಗಿಸುವುದು. ಇತ್ಯೇಷ ಸನ್ನಿವೇಶೋಯಂ ಪೃಥಿವ್ಯಾಹ ಜ್ಯೋತಿಷಾಂ ತಥಾ. ಇದು ಭೂಮಿಯ ಅಸ್ತಿತ್ವದ ಕುರಿತಾಗಿ ಹೇಳಿದ್ದು, ಜ್ಯೋತಿಸ್ಸುಗಳ ನೆಲೆಯನ್ನ ಕುರಿತಾಗಿ ಇಷ್ಟು ಹೊತ್ತು ಈ ವಿಷಯಗಳನ್ನ ನಿರೂಪಣೆ ಮಾಡಿದ್ದು. ದ್ವೀಪಾನಾಂ ಉದಧೀನಾಂಚ ಪರ್ವತಾನಾಂಚ ಕೀರ್ತಿತಃ. ಇನ್ನು ನಾನು ದ್ವೀಪಗಳ ಬಗ್ಗೆ, ಸಮುದ್ರಗಳ ಬಗ್ಗೆ, ಪರ್ವತಗಳ ಬಗ್ಗೆ ಏನು ಹೇಳಿದ್ನೋ ಅದೆಲ್ಲವೂ ಕೂಡ ಅಂದ್ರೆ ಫಸ್ಟು ಭೂಮಿಯ ವಿಷಯಗಳನ್ನು ತಗೊಂಡು ಭೂಮಿ ಆಕಾಶದಲ್ಲಿ ನೆಲೆಸಿದ್ದನ್ನ ಹೇಳಿ, ಅದು ಸೂರ್ಯನಿಗೆ ಹತ್ತಿರದಲ್ಲಿದೆ ಅಂತ ಹೇಳಿ, ಸೂರ್ಯನು ಕೂಡ ಒಂದು ಸಣ್ಣ ಅಣು, ಜಗತ್ತಿನಂತ ಜ್ಯೋತಿಸುಗಳ ರಾಶಿ ತುಂಬಿಕೊಂಡಿದೆ, ಅದು ಧ್ರುವನನ್ನ ಆಶ್ರಯಿಸಿಕೊಂಡಿದೆ. ಧ್ರುವನೂ ಕೂಡ ಪರಮಾತ್ಮನ ಶಿಶುಮಾರ ರೂಪವನ್ನ ಆಶ್ರಯಿಸಿ ನೆಲೆಸಿದ್ದಾನೆ ಅನ್ನುವ ಇಷ್ಟು ಅಂಶವನ್ನ ನಿರೂಪಣೆ ಮಾಡಿದ ಹಾಗಾಯ್ತು. ಮತ್ತೆ ಇನ್ನು ಮುಂದಿನ ಸಂಗತಿ ಸಂಕ್ಷೇಪವಾಗಿ ಕೆಲವನ್ನ ಹೇಳ್ತೇನೆ ಅಂತ ಪ್ರತಿಜ್ಞೆ ಮಾಡ್ತಾರೆ. ಆ ಭಾಗವನ್ನ ವರ್ಷಗಳು, ನದಿಗಳು ಇತ್ಯಾದಿಗಳ ಬಗ್ಗೆ ವಿವರಣೆಯನ್ನು ಮತ್ತೆ ಕೇಳೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.